ಇಂದಿನ ಕಾರ್ಯಕ್ರಮಕ್ಕೆ ಗಾಯನದ ಮೂಲಕ ಶೋಭೆ ತಂದಿರತಕ್ಕಂಥ ಗವಾಯಿಗಳು ಆಗಿರ್ತಕ್ಕಂಥ ಶ್ರೀ ಅಮರೇಶ್ ಗವಾಯಿಗಳು ಸಾಲಿಮಠ್ ಕರೆಗುಡದ ಗವಾಯಿಗಳು ಸಹ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಆಸೆ ಪಟ್ಟಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಬಹಳ ಸಮಯವಾಗಿರುವುದರಿಂದ ಸ್ವಲ್ಪ ಸಮಯದಲ್ಲಿ ಅವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಗವಾಯಿಗಳಿಗೆ ಗೌರವಿಸಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ಶಿವಸಾಂಬಜೈ ನಮಃ.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಗುರು Abbasali Thatha Maharaj ಕಿ ಗಫೂರ್ ತಾತ ಮಹಾರಾಜ್ ಕಿ ಶಿವಸಾಂಬಜೈ ನಮಃ.
ಜೈ, ಜೈ.
ಪಾರ್ವತಿ
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಪ್ರಣವಾಕಾರದ ಗುಣ ಮೂರು ಮುಟ್ಟದ ಗಣನೆಗೆ ಅತಿತಾರ್ಥವನ್ನೇ ತೋರುವ ಅಣು ಮಾತ್ರ ಚಲನೆ ಇಲ್ಲದೆ ಮೋಕ್ಷ ಚಿಂತಾಮಣಿ ಎನಿಸುವ ಶಂಭುಲಿಂಗವೇ ತಾನಾದ ಬಳಿಕ ಗುರುಕುಮಾರ ಗುರುಪಂಚಾಕ್ಷರ ಗುರುಪುಟ್ಟರಾಜೇಶ್ವರರು ಇರಲೆನ್ನ ಮಾನಸದಲ್ಲಿ. ಶಿವನೇ ದೈವ ಕೊಲ್ಲದಿಪ್ಪುದೇ ಧರ್ಮ, ಅಧರ್ಮದಿಂದ ಬಂದುದನ್ನೊಲ್ಲದಿಪ್ಪುದೇ ನೇಮ, ಆಶೆಯಲ್ಲದಿಪ್ಪುದೇ ಜಪ, ರೋಷವಿಲ್ಲದಿಪ್ಪುದೇ ತಪ, ಹೆಚ್ಚು ಹೊತ್ತು ಸಮಯ ಕುಂದಿಲ್ಲದಿಪ್ಪುದೇ ಸಮಯಾಚಾರ, ವಂಚನೆ ಇಲ್ಲದಿಪ್ಪುದೇ ಭಕ್ತಿ, ಇದು ಸತ್ಯ ಶಿವಬಲ್ಲ ಶಿವನಾಣೆ ಉರಿಲಿಂಗ ಪದಿಪ್ರಿಯ ವಿಶ್ವೇಶ್ವರ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ತಾವೆಲ್ಲರೂ ಕೂಡ ಗೋನವರಂತ ಒಂದು ಸುಕ್ಷೇತ್ರದಲ್ಲಿ ಭಾಗಿಗಳಾಗಿ ನಡೆಯುತ್ತಿರುವಂತಹ ಒಂದು ನೂರ ಹದಿನಾಲ್ಕನೇ ತುಲಾಭಾರದ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂಭ್ರಮ, ಸಡಗರದ ಉಲ್ಲಾಸ, ಉತ್ಸಾಹದಿಂದ ತಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಆಗಮಿಸಿ, ಯಾಕ ಯಾಕಂತಂದ್ರ ಬಹುಶಃ ನನ್ನ ಬದುಕಿನಲ್ಲಿ ಎಷ್ಟೋ ಮಠಮಾನ್ಯಗಳನ್ನು, ಎಷ್ಟೋ ಕಚೇರಿಗಳನ್ನು ಕೂಡ ಓಡಾಡ್ದ, ಆದ್ರೆ ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಇಂಥ ಗೋನವಾರದಲ್ಲಿ ಇಂಥ ಮಠ ಐತಂತ ನನ್ನ ಬದುಕಿನಲ್ಲಿ ಇದೇ ಫಸ್ಟ್ ನಾನು ಈ ಮಠಕ್ಕೆ ಬಂದಿದ್ದೇನೆ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ಕೊಟ್ನಕಲ್ಲಿ ಅಪ್ಪಾಜಿಯವರು ನಮಗೆ ಭೇಟಿ ಆಯ್ತು. ಆ ಕ್ಷಣದಲ್ಲೇ ಅವರು ಒಂದ್ಸರಿ ನಮ್ಮ ಮಠಕ್ಕೆ ಬರ್ಬೇಕಂತ ಅಪ್ಪಾಜಿಯವರು ಅಪ್ಪಣೆ ಕೊಟ್ರು. ಯಾಕಂತ್ರಪ್ಪ ಅಂತಂದ್ವಿ. ಎರಡು ಮೂರು ಸರಿ ಕೇಳಿದಾಗಲೂ ಕೂಡ ನಾನು ಬಿಡುವಿದ್ದಿಲ್ಲ. ಆದ್ರ ಸೌಭಾಗ್ಯ ಏನಂತಂದ್ರ ಇವತ್ತು ಅದಕ್ಕೆ ಒಂದು ಕಡೆ ಹೇಳ್ತಾರ, ಗ್ರಂಥ ಯಾವುದಾದರೇನು ಪಂಥ ಯಾವುದಾದರೇನು, ಗ್ರಂಥ ಯಾವುದಾದರೇನು ಪಂಥ ಯಾವುದಾದರೇನು, ನಮ್ಮೆಲ್ಲರ ಹೃದಯದೊಳಗಡೆ ನಮ್ಮೆಲ್ಲರ ಹೃದಯದೊಳಗಡೆ ಅಬ್ಬಾಸ್ ಅಲಿ ತಾತನಂತ ಒಬ್ಬ ಸಂತನ ಸ್ಮರಣೆ ಇದ್ದರೆ ಸಾಕು, ನಮ್ಮ ಬದುಕೆಲ್ಲವೂ ಕೂಡ ಉದ್ಧಾರವಾಗ್ತದೆ, ಉದ್ಧಾರವಾಗ್ತದೆ, ಉದ್ಧಾರವಾಗ್ತದೆ. ಅದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಆ ಧರ್ಮ ಈ ಧರ್ಮ ಅಲ್ಲ, ಅದು ಒಂದೇ ಧರ್ಮ, ಮಾನವ ಧರ್ಮ ಅಂತ ಮಾನವ ಧರ್ಮವನ್ನು ರಕ್ಷಣೆ ಮಾಡಿಕೊಂಡು ಇವತ್ತು ಅಬ್ಬಾಸ್ ಅಲಿ ತಾತನವರು ಹೋಗ್ತಾ ಇದ್ದಾರೆ. ಸಮಾಜಮುಖಿಯಾಗಿ ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡಬೇಕು ಅಂತ ಕೊಡುಗೆಯನ್ನು ಅತ್ಯಂತ ಒಬ್ಬ ಸಂಸಾರಿಗಳಾಗಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವನಿಗೆ ಅನ್ನುವ ಹಾಗೆ ಇವತ್ತು ಸಂಸಾರದಲ್ಲಿ ಇದ್ದುಕೊಂಡು ಇದ್ದುಕೊಂಡು ಕೂಡ ಸಮಾಜಕ್ಕೆ ಏನು ಬೇಕು ಅತ್ಯಂತ ನಿರರ್ಘರವಾಗಿ ಯಾವುದೇ ರೀತಿಯ ಅಡೆತಡೆಗಳು ಬಂದರೂ ಕೂಡ ನಂಬಿ ಬಂದಂತಹ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿ ನೀವೇನು ನಡ್ಕೊಂತೀರೋ ಅದನ್ನು ನೀವು ಪಡ್ಕೊಂತೀರ ಅಂತ ಒಂದು ಆಶೀರ್ವಾದ ದಯಪಾಲಿಸೋದ್ರ ಮೂಲಕ ಅಬ್ಬಾಸಲಿ ತಾತನವರು ಇವತ್ತೆಲ್ಲರ ಹೃದಯದೊಳಗಡೆ, ಎಲ್ಲರ ಭಕ್ತರ ಹೃದಯದೊಳಗಡೆ ಅವರು ಮನೆಯನ್ನು ಮಾಡಿದಾರ. ಯಾವ ದೊಡ್ಡ ಮಠವನ್ನು ಕಟ್ಟಿಲ್ಲ, ಯಾವ ದೊಡ್ಡ ಮನೆಯನ್ನು ತಮ್ಮಗಾಗಿ ತಮ್ಮ ಮಕ್ಕಳಿಗಾಗಿ ಮಾಡಿಕೊಂಡಿಲ್ಲ. ಅದರ ಬದಲಾಗಿ ಏನು ಮಾಡಿದಾರೆ, ಎಲ್ಲರ ಭಕ್ತರ ಹೃದಯದೊಳಗಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮನೆಯನ್ನು ಕಟ್ಟತಕ್ಕಂಥ ದೊಡ್ಡ ಕೆಲಸ ಇವತ್ತು ನಮ್ಮ ಗಫೂರ್ ತಾತನವರು ಮಾಡಿದ್ದಾರೆ. ಅಂತ ಒಂದು ಗಫೂರ್ ತಾತನವರ ತುಲಾಭಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಸೌಭಾಗ್ಯದ ಸೇವೆ ನನಗೆ ಇವತ್ತು ಒದಗಿ ಬಂದಿರತಕ್ಕಂಥದ್ದು, ಇದು ನನ್ನ ಪುಣ್ಯ ಅಂತ ಮಾತು ಮಾತುಗಳನ್ನು ಹೇಳ್ತಾ, ವಿಶೇಷವಾಗಿ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸದ್ಭಕ್ತ ಮಹಾಶಯರೇ, ಎಲ್ಲ ಶರಣ ತಂದೆ ತಾಯಿಗಳೇ, ಎಲ್ಲ ತಾಯಂದಿರೇ, ನೀವೇನಾದ್ರೂ ಬಂದಿದ್ದೀರಲ್ಲ, ಮಳೆಯನ್ನದೇ ಚಳೆಯನ್ನದೇ ಬಂದಿದ್ದೆಲ್ಲ ಬರಲಿ, ಸದ್ಗುರು ಅಬ್ಬಾಸಲಿ ತಾತ ನಿನ್ನ ಕೃಪೆಯೊಂದೇ ಇರಲ್ಲ ಅನ್ನೋಂಥ ಒಂದು ನಂಬಿ ಬಂದಿರಲ್ಲ, ಆ ನಂಬಿಕೆ ಯಾವತ್ತೂ ಕೂಡ ನಿಮಗೆ ಹುಷಿ ಆಗಂಗಿಲ್ಲ, ಯಾವತ್ತೂ ಕೂಡ ನಿಮಗೆ ಸುಳ್ಳು ಆಗೋದಿಲ್ಲ ಅಂತ ಮಾತುಗಳನ್ನ ಹೇಳ್ತಾ, ಇದೇ ಪ್ರಕಾರವಾಗಿ ನೀವು ಯಾರು ನಡ್ಕೊಂತೀರೋ ಅವರು ಪಡ್ಕೊಂತೀರಿ. ನಂಬಿಕೆ ಇರಬೇಕಷ್ಟೇ. ನಂಬು ನಂಬಲೆ ಮನವೇ ಹಂಬಲಿಸಿದರು ಬರೆದ ನಾವು ಹಾಗೆ ನಮ್ ನಂಬಿಕೆ ಹೊಂದಿದ್ರೆ ಏನಾದ್ರೂ ಮಾತ್ರ ಸಾಧ್ಯವಾಗ್ತದ. ನಿಮ್ಮ ಬದುಕಿಗೆ ಅಂಟಿಕೊಂಡಿರ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳು ಕೂಡ, ದುಮ್ಮಾನಗಳು ಕೂಡ ದೂರವಾಗಲಿ. ನಿಮ್ಮ ಬದುಕಿನುದ್ದಕ್ಕೂ ಕೂಡ ಗಫೂರ್ ತಾತನವರ ಕೃಪಾಶೀರ್ವಾದ, ಅವರ ಒಲಿಮೆ, ಅವರ ಪ್ರೀತಿ, ಅವರ ಸಾಂತ್ವನದ ನಲ್ ನುಡಿಗಳು ನಿಮ್ಮ ಬದುಕಿನುದ್ದಕ್ಕೂ ಕೂಡ ಸಿಗಲ್ಲ ಅಂತ ಮಾತುಗಳನ್ನ ಹೇಳ್ತಾ, ವಿಶೇಷವಾಗಿ ಇವತ್ತು ಗಂಗಾವತಿಯ ತಾಲೂಕಿನವರು ಸದ್ಭಕ್ತರು ಬಂದು, ಆದಾಪುರ ಗ್ರಾಮದವರು ಸದ್ಭಕ್ತರು ಬಂದು ಇವತ್ತು ಅವ್ರು ಯಾವುದೋ ಒಂದು ಬೇಡಿಕೆ ಇತ್ತು, ಅವ್ರು ಯಾವುದೋ ಒಂದು ಕೋರಿಕೆ ಇತ್ತು, ಅದನ್ನು ಅವರು ನೆರವೇರಿಸಿಕೊಟ್ಟಿದ್ದಾರೆ ತಾತನವರು. ಅವರಿಗೆ ನಮ್ಮ ಅಳಿಲು ಸೇವೆ, ಯಾಕಂತಂದ್ರ ಗುರುವಿಗೆ ನಾವು ಎಂತ ದೊಡ್ಡ ಸೇವೆ ಮಾಡಿದ್ರು ಕೂಡ ಅದು ಗುರು ಸಮಾನ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಗುರು ಸದ್ಗುರು ಸಿಗುವುದು ದುರ್ಲಭವು, ದೊರೆತರದು ಜಗ ಜನ್ಮವೇ ಪಾವನ ಅಂತ ಹೇಳ್ತಾರೆ. ಅಂತ ಸದ್ಗುರು ಅವರ ಬದುಕಿಗೆ ಇವತ್ತು ಸಿಕ್ಕಿದ್ದನ್ನ ನಮ್ಮ ಆದಾಪುರ ಗ್ರಾಮದವರು ಇಡೀ ಕುಟುಂಬಕ್ಕೆ ಅವರೆಲ್ಲರೂ ಕೂಡಿಕೊಂಡು ಬಂದು ಇವತ್ತು ತುಲಾಭಾರದ ಸೇವೆಯನ್ನು ಮಾಡಿದರೆ ಇಡೀ ಕುಟುಂಬಕ್ಕೆ ಎಲ್ಲ ಸದ್ಗುರುಗಳ ಅಪ್ಪಸಲಿ ತಾತನವರ ಕೃಪಾಶೀರ್ವಾದ ಅವರ ಇಡೀ ಮನೆತನಕ್ಕೆ, ಅವರ ಮಕ್ಕಳು ಉದ್ದಕ್ಕೂ ಮನ ಮೊಮ್ಮಕ್ಕಳು ಉದ್ದಕ್ಕೂ ಕೂಡ ಅವರ ಇಡೀ ಮನೆತನಕ್ಕೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಇಟ್ಟು ಕೂಡ ಗಫೂರ್ ತಾತನವರ ಕೃಪಾಶೀರ್ವಾದ ಇರ್ಲಿ ಅನ್ನೋ ಮಾತುಗಳನ್ನು ಹೇಳ್ತಾ, ನನಗೆ ನಾಲ್ಕು ಮಾತುಗಳನ್ನು ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ವೇಗವಾಗಿ ಆಯ್ತು ಅಂತ ನಾನು ಭಾವಿಸ್ಕೊಳ್ತೀನಿ. ಆದ್ರೂ ಕೂಡ ನನ್ನ ನುಡಿಗಳಲ್ಲಿ ಏನಾದ್ರೂ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗಿದ್ರೆ ಅದನ್ನು ಯಾವ ರೀತಿ ತನ್ನ ಮಗು ತಪ್ಪು ಮಾಡಿದಾಗ ತಾಯಿ ಅದನ್ನ ಆ ಸರಿಪಡಿಸ್ಕೊಳ್ತಾಳೆ, ಆ ರೀತಿ ನನ್ನ ಮಾತುಗಳಲ್ಲಿ ಅದರ ತಪ್ಪುಗಳಿದ್ರೆ ಅದನ್ನೆಲ್ಲರೂ ಕೂಡ ತಾವು ತಂದೆ ತಾಯಿಗಳ ರೂಪದಲ್ಲಿ ಸರಿಪಡಿಸಿಕೊಂಡು ನನ್ನ ಒಳ್ಳೆಯ ಮಾತುಗಳನ್ನು ಕೂಡ ತಮ್ಮ ಹೃದಯದಲ್ಲಿ ಅಳವಡಿಸಿಕೊಳ್ಳುವಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಸದ್ಗುರುವಿನ ಸತ್ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ಶಿವಂ ಭೂಯಾತ್.
ಭಕ್ತರ ಮನ ಮತ್ತು ಮನೆಯನ್ನು ಬೆಳಗಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳ ಗುಣಗಾನ ಮಾಡಿರ್ತಕ್ಕಂಥ ಗವಾಯಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು.